ತನ್ನ ಗೆಳೆಯ ಜೈರಾಮ್ನನ್ನ ಲಾಡ್ಜ್ನಲ್ಲಿ ನೋಡಿ ಪ್ರಶ್ನಿಸಿದ ನಿರಂಜನ್ಗೆ ಹೆಂಡತಿ ಸತ್ ನಂತರ ದೈಹಿಕ ತುಡಿತಗಳನ್ನ ನಿಗ್ರಹಿಸ್ಕೊಳ್ಳೋಕೆ ತನ್ನಿಂದ ಆಗದು ಅಂತ ಹೇಳೋ ಜೈರಾಮ್ ಮಾತು ಮಾತಲ್ಲೇ ನಿರಂಜನ್ನ ಹೆಂಡತಿ ಪ್ರಗತಿ ಬಗ್ಗೆ ಹೇಳ್ದಾಗ ರೂಮಿಗೆ ಹೋದ ನಿರಂಜನ್ ತನ್ನ ಮತ್ತೆ ಪ್ರಗತಿಯ ಮದ್ವೆ ಫೋಟೋ ಮೇಲೆ ಕೈ ಆಡಿಸ್ತಾ, ಮಾತಾಡೋರು ಸಾವಿರ ಮಾತಾಡ್ಲಿ ಪ್ರಗತಿ, ನಾನಂತೂ ನಿನ್ನನ್ನೇ ಪ್ರೀತಿಸೋದು, ಅದು ನೀನಿದ್ರೂ ಸರಿಯೇ ಸತ್ರೂ ಸರಿಯೇ ಎಂದು ಕಣ್ಣು ಮುಚ್ಚಿ ತನ್ನ ಪ್ರಗತಿಯ ಬಗ್ಗೆ ಯೋಚಿಸ್ತಾ ಅವರಿಬ್ಬರ ಮೊದಲ ಭೇಟಿಯನ್ನ ನೆನಪು ಮಾಡ್ಕೊಳ್ತಾನೆ ನಿರಂಜನ್. ಅತ್ತ ತನ್ನ ಗೆಳತಿ ಅನುಪಮ ಹೇಳಿದ, ಗಂಡ ಸತ್ತು 10 ವರ್ಷ ಆಗಿದೆ, ನನ್ಗಿನ್ನು 45 ವರ್ಷ ಅಷ್ಟೇ, ನನ್ಗೆ ನಿನ್ನಂತೆ ದೈಹಿಕ ತುಡಿತಗಳನ್ನೆಲ್ಲ ಕಟ್ಟಿಟ್ಟು ಬದುಕೋಕೆ ಸಾಧ್ಯ ಇಲ್ಲ. ಅದಕ್ಕೆ ಸಂಬಂಧಿಕರೊಬ್ರ ಜೊತೆಗೆ ಅಕ್ರಮ ಅಥವಾ ಅನೈತಿಕ ಸಂಬಂಧ ಇಟ್ಕೊಂಡಿದೀನಿ, ಇದು ನನ್ ಪ್ರಕಾರ ತಪ್ಪಲ್ಲ ಅನ್ನೋ ಮಾತನ್ನೇ ಮನನ ಮಾಡ್ತಾ ತನ್ನ ಗಂಡನ ಫೋಟೋದೆದುರು ನಿಲ್ಲೋ ನಿವೇದನ, ದೈಹಿಕ ಸುಖ ಅಥವಾ ದಾಂಪತ್ಯ ಸುಖ ಅಂದ್ರೆ ಹೆದ್ರಿಕೆ ಹುಟ್ಟಿಸ್ಬಿಟ್ಟ ಪ್ರಮೋದ್ ಅನ್ನೋ ಈ ಮೃಗದ ಜೊತೆಗೆ ಜೀವಿಸಿದ ಒಂದು ತಿಂಗಳಲ್ಲೇ ನನ್ನ ದೇಹದ ಬಯಕೆಗಳೆಲ್ಲ ಸತ್ ಹೋಯ್ತು ಅಂದ್ಕೊಳ್ತಾಳೆ ನಿವೇದನ. ಅವಳಿನ್ನೂ ಅವಳ ಗತ ಜೀವನದ ನೆನಪುಗಳಿಂದ ಆಚೆಗೆ ಬಂದಿರ್ಲಿಲ್ಲ. ಅಷ್ಟೊತ್ತಿಗೆ ಮನೆ ಬಾಗ್ಲು ತಟ್ಟೋ ಶಬ್ದ ಕೇಳುತ್ತೆ. ಬಾಗ್ಲು ತೆರೆದವಳಿಗೆ ಕಂಡಿದ್ದು ಪುಟ್ಟ ಬಟ್ಟಲು ಹಿಡಿದು ನಿಂತಿದ್ದ ಸೌರಭ್. ನಿವೇದನ ಬಾಯಿ ಬಿಡೋ ಮುನ್ನವೇ, ಮೇಡಮ್ ಏನಾದ್ರೂ ಇದ್ರೆ ಕೊಡ್ರಿ, ತುಂಬಾನೇ ಹೊಟ್ಟೆ ಹಸಿತಾ ಇದೆ, ಬೆಳಗ್ಗೆ ಮನೆಯಲ್ಲಿ ಏನೂ ಮಾಡಿರ್ಲಿಲ್ಲ, ಹೋಟೆಲ್ನಲ್ಲಿ ತಿಂಡಿ ತಿಂದು ಹೋದೆ, ಮಧ್ಯಾಹ್ನ ಕೂಡ ಕ್ಯಾಂಟೀನಲ್ಲಿ ಊಟ ಮಾಡಿದ್ದು, ಆದ್ರೆ ಮಧ್ಯಾಹ್ನದ ನಂತರ ಒಂದ್ರ ಹಿಂದೆ ಒಂದ್ರಂತೆ ಒಟ್ಟು 4 ಕ್ಲಾಸ್ ತೆಗೆದುಕೊಂಡೆ, ಅದಕ್ಕೆ ತುಂಬಾ ಆಯಾಸದ ಜೊತೆಗೆ ಹೊಟ್ಟೆ ಕೂಡ ಹಸುವಾಗ್ತಿದೆ, ಆದ್ರೆ 3 ಹೊತ್ತು ಹೋಟೆಲ್ನಲ್ಲಿ ತಿಂದ್ರೆ ನಂಗೆ ಹೊಟ್ಟೆ ನೋವು ಬರುತ್ತೆ ಎಂದು ಸಪ್ಪೆ ಮುಖ ಮಾಡೋ ಸೌರಭ್ನ ಮಾತಿಗೆ ಸಣ್ಣಗೆ ನಕ್ಕ ನಿವೇದನ, ಈ ಪುಟ್ಟ ಬಟ್ಲಲ್ನಲ್ಲಿ 4 ತುತ್ತು ಊಟ ಹಿಡಿಯುತ್ತೆ ಅಷ್ಟೇ ಸರ್, ನೀವು ಒಳಗಡೆ ಬಂದು ಕೂರಿ, ಮನೆಯಲ್ಲಿ ದೋಸೆ ಹಿಟ್ಟಿದೆ, ನಾನು ನಿಮ್ಗೆ ದೋಸೆ ಮಾಡ್ಕೊಡ್ತೀನಿ ಅಂದಾಗ ಯಾವುದೇ ಹಿಂಜರಿಕೆ ಇಲ್ಲದೆ ಸರಿ ಮೇಡಮ್ ಅಂತ ದೋಸೆಗಾಗಿ ಕಾಯ್ತಾ ಕೂರ್ತಾನೆ ಸೌರಭ್. ನಿವೇದನ ದೋಸೆ ಮಾಡೋವಾಗ ಗೇಟ್ ತೆರೆದ ಶಬ್ದ ಕೇಳಿಸತ್ತೆ. ಬಾಗಿಲ ಬಳಿ ನಿಂತ ಸೌರಭ್, ಓಹೋ ಗಾರ್ಮೆಂಟ್ಸ್ ಗರ್ಲ್ಸ್ ಬರ್ತಾ ಇದ್ದಾರೆ ಅಂತ ಹಾಯ್ ಗರ್ಲ್ಸ್, ಡ್ಯೂಟಿ ಮುಗೀತಾ ಎಂದು ಆತ್ಮೀಯವಾಗಿ ಕೇಳ್ತಾನೆ. ಆಗ ಹಾ ಅಣ್ಣ, ಇವತ್ತಿನ ಡ್ಯೂಟಿ ಮುಗೀತು ಅಂತ ಉತ್ತರ ಕೊಡ್ತಾಳೆ ಸುಮಾ. ಆಗ ಸೌರಭ್, ಏನೋ ಅಣ್ಣನಾ, ನಾನೇನೋ ನಿಮ್ಮನ್ನೆಲ್ಲ ನನ್ನ ಫ್ರೆಂಡ್ಸ್ ಮಾಡ್ಕೊಳ್ಳೋಣ ಅನ್ಕೊಂಡ್ರೆ ಅಣ್ಣ ಅನ್ಬಿಟ್ರಲ್ಲ ನೀವು, ನಂಗೆ ಈಗಾಗ್ಲೇ ಇಬ್ರು ತಂಗಿರಿದ್ದಾರೆ, ದೀಕ್ಷಾ ಮತ್ತೆ ದಿಶಾ ಅಂತ, ಈಗ ನೀವು ಬೇರೆನಾ? ಬೇಡ್ರಮ್ಮ ಬೇಡ, ನಂಗೆ ತಂಗಿಯರು ಬೇಡ, ಫ್ರೆಂಡ್ಸ್ ಆಗ್ತೀರಾ ಹೇಳಿ ಎಂದು ನೇರವಾಗಿ ಕೇಳೋ ಸೌರಭ್ನ ನೋಟ ಇದ್ದಿದ್ದು ಮಾತ್ರ ಸೌಜನ್ಯಾಳ ಮೇಲೆಯೇ. ಸೌರಭ್ ಮಾತನ್ನ ಕೇಳಿದ 4 ಹುಡುಗಿಯರು ಮುಖ ಮುಖ ನೋಡ್ತಾ ನಿಂತಾಗ ಓ, ನನ್ನ ಮಾತನ್ನ ನೀವೆಲ್ಲ ತಪ್ಪಾಗಿ ಅರ್ಥೈಸ್ಕೊಂಡ್ಬಿಟ್ರಿ ಅನ್ಸತ್ತೆ. ನಾನೇನು ನಿಮ್ಮನ್ನ ನನ್ನ ಗರ್ಲ್ ಫ್ರೆಂಡ್ ಆಗಿ ಅಂತ ಹೇಳಿಲ್ಲ, ಕಾಮನ್ ಫ್ರೆಂಡ್ಸ್ ಆಗಿ ಅಂತ ಹೇಳಿದ್ದು. ನಾನು ಯಾವಾಗ್ಲೂ ಹೀಗೇನೆ ನನ್ನ ಸುತ್ತಮುತ್ತಲ ಜನರ ಜೊತೆಗೆ ಗೆಳೆತನದ ಹಸ್ತ ಚಾಚ್ತೀನಿ. ನಾವೆಲ್ಲ ಇನ್ಮೇಲೆ ಅಕ್ಕಪಕ್ಕದಲ್ಲೇ ಇರ್ತೀವಲ್ಲ, ಅದಕ್ಕೆ ನಾವೆಲ್ಲ ಫ್ರೆಂಡ್ಸ್ ಆಗೋಣ ಅಂತ ಕೇಳ್ದೆ ಅಷ್ಟೇ. ಅದ್ ಸರಿ, ನಿಮ್ಮೆಲ್ರ ಹೆಸ್ರೇನು? ಓ, ಅದಕ್ಕೂ ಮುಂಚೆ ನನ್ನ ಪರಿಚಯ ಹೇಳಲಿಲ್ಲ ಅಲ್ವಾ? ನಾನು ಸೌರಭ್ ಅಂತ, ಶ್ರೀಕೃಷ್ಣನ ಊರು ಉಡುಪಿಯವನು. ಈ ಮನೆಯ ಓನರ್ ನಿವೇದನಾ ಮೇಡಮ್ ಜೊತೆಯೇ ಲೆಕ್ಚರರ್ ಆಗಿ ಕೆಲಸ ಮಾಡ್ತೀನಿ. ಈಗ ನೀವೆಲ್ಲ ನಿಮ್ ಪರಿಚಯ ಮಾಡ್ಕೊಳ್ಳಿ ಅನ್ನೋ ಹೊತ್ತಿಗೆ ಆಚೆಗೆ ಬರ್ತಾರೆ ನಿವೇದನ. ಸೌಜನ್ಯ ಮತ್ತೆ ಅವಳ ಗೆಳತಿಯರನ್ನ ನೋಡಿದ ನಿವೇದನ, ಓ ಎಲ್ಲ ಬಂದ್ರಾ? ಒಂದ್ ಕೆಲ್ಸ ಮಾಡಿ, ನೀವು ನಾಲ್ಕು ಜನ ಕೈಕಾಲ್ ಮುಖ ತೊಳೆದು ನನ್ ಮನೆಗೆ ಬನ್ನಿ, ಕಾಫಿ ಕುಡ್ದು ತಿಂಡಿ ತಿನ್ಬಹುದು ಅನ್ನೋ ನಿವೇದನಾಳಿಗೆ ಪರವಾಗಿಲ್ಲ ಅಕ್ಕ ಎಂದು ಸಂಕೋಚ ತೋರ್ತಾಳೆ ಸೌಜನ್ಯಳ ಗೆಳತಿ ಭಾಗ್ಯ. ಉಳ್ದವರು ಸಹ ಹಾಗೆ ಮುಖ ಮಾಡಲು, ಪರವಾಗಿಲ್ಲ ಬನ್ರಮ್ಮ, ನಿಮ್ಮನ್ನ ನೋಡಿದ್ರೆ ಕೆಲ್ಸದಿಂದ ತುಂಬಾ ಆಯಾಸವಾದ ಹಾಗೆ ಕಾಣ್ತಾ ಇದ್ದೀರಾ. ಹೇಗೂ ನನ್ಗೂ ಇವತ್ತು ರಜೆ ಇತ್ತು, ಹಾಗಾಗಿ ಕರೀತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದ್ರೆ ಪ್ರತಿದಿನ ನಾನು ಸಹ ಇಷ್ಟೊತ್ತಿಗೆ ನಿಮ್ ಹಾಗೆ ಮುಖ ಮಾಡ್ತಾ ಇದ್ದೆ. ದೋಸೆ ಮಾಡ್ತಾ ಇದ್ದೀನಿ, ಹೋಗಿ ಕೈ ಕಾಲ್ ಮುಖ ತೊಳ್ಕೊಂಡ್ ಬನ್ನಿ ಅಂತ ಒಳಗಡೆಗೆ ಹೋಗ್ತಾಳೆ ನಿವೇದನ. ಆಗ ಸೌರಭ್, ಹೋಗಿ ಹೋಗಿ ಗರ್ಲ್ಸ್, ಅಷ್ಟೇ ಬೇಗ ಬನ್ನಿ, ನಂಗೂ ತುಂಬಾನೇ ಹೊಟ್ಟೆ ಹಸುವು, ನಮ್ ಮೇಡಮ್ ತಿಂಡಿ ಕೊಡ್ತಾರೆ ಎಂದು ಮನೆಯೊಳಗಡೆಗೆ ಹೋಗೋಕೆ ಹಿಂದೆ ತಿರುಗಿ ಮತ್ತೆ ಅವ್ರ ಕಡೆ ನೋಡ್ತಾ, ನೀವೆಲ್ಲ ನಿಮ್ ಪರಿಚಯವನ್ನೇ ಮಾಡ್ಕೊಳ್ಳಿಲ್ಲ ಅಂದಾಗ ನಾನು ಭಾಗ್ಯ, ನಾನು ರೇಖಾ, ನಾನು ಸುಮಾ, ನಾನು ಸೌಜನ್ಯ ಅಂತ ನಾಲ್ಕು ಹುಡುಗಿಯರು ತಮ್ಮ ಪರಿಚಯವನ್ನ ಮಾಡ್ಕೊಳ್ತಾರೆ. ನಾಲ್ಕು ಹುಡುಗಿಯರು ತಮ್ಮ ಹೆಸರನ್ನ ಹೇಳಿ ತಮ್ಮ ಪರಿಚಯ ಮಾಡ್ಕೊಂಡ್ಮೇಲೆ, ನೀವೆಲ್ಲ ಮಂಡ್ಯದವರು ತಾನೇ ಎಂದು ಹುಬ್ಬೇರಿಸಿ ನಕ್ಕ ಸೌರಭ್ಗೆ, ಹೌದು, ನಿಮಗ್ ಹೇಗ್ ಗೊತ್ತು? ಓ, ಅಕ್ಕ ಹೇಳಿದ್ರ ಅಣ್ಣ ಅಂತ ಕೇಳ್ತಾಳೆ ರೇಖಾ. ಅದಕ್ಕೆ ಸೌರಭ್, ಇಲ್ಲಪ್ಪ, ಮೇಡಮ್ ಏನು ಹೇಳಲಿಲ್ಲ, ಆದ್ರೂ ನನ್ಗೆ ಗೊತ್ತು ಎಂದು ಹುಳ್ಳಗೆ ನಗೋ ಸೌರಭ್, ನಿಮ್ಗಿಂತ ಸ್ವಲ್ಪ ದೊಡ್ಡವರು ಅಂದ್ ಮಾತ್ರಕ್ಕೆ ಅಕ್ಕ ಅಣ್ಣ ಅನ್ನೋದಾ? ಇನ್ಮೇಲೆ ನಾವೆಲ್ಲ ಫ್ರೆಂಡ್ಸ್ ಅಂತ ಗೊತ್ತಾಯ್ತು ತಾನೆ? ಇನ್ಮೇಲೆ ಅಣ್ಣ ಸೀಮೆ ಸುಣ್ಣ ಅಂತೆಲ್ಲ ಕರಿಬೇಡಿ ಗರ್ಲ್ಸ್, ಸೌರಭ್ ಅಂತಾನೆ ಕರೀರಿ ಅನ್ನೋ ಹೊತ್ತಿಗೆ ನಿಮ್ಮೆಲ್ರೂ ಮಾತ್ಗಳು ಮುಗ್ದಿಲ್ವಾ ಅಂತ ಕರೀತಾಳೆ ನಿವೇದನ. ಐದು ಜನಕ್ಕೂ ದೋಸೆ ಚಟ್ನಿ ಜೊತೆಗೆ ಕಾಫಿ ಕೊಟ್ಟು ತಾನು ಕೂಡ ಅವ್ರ ಜೊತೆಗೆ ಕಾಫಿ ಕುಡಿತಾ ಅವರೆಲ್ಲರೂ ಮನೆಯವ್ರ ಬಗ್ಗೆ ಕೇಳೋ ನಿವೇದನಾಗೆ ಸೌಜನ್ಯ ಮತ್ತೆ ಅವಳ ಗೆಳತಿಯರು ತಮ್ಮ ತಮ್ಮ ಕುಟುಂಬವನ್ನ ಸಾಕೋ ಸಲುವಾಗಿ ಬೆಂಗಳೂರಿಗೆ ಕೆಲ್ಸಕ್ಕೆ ಬಂದಿದ್ದಾರೆ ಅಂತ ತಿಳಿದಾಗ ಖುಷಿಯಾಗುತ್ತೆ.
ಗುಡ್, ಹೆಣ್ಮಕ್ಳು ಅಂದ್ರೆ ನಿಮ್ ಹಾಗೆ ಇರ್ಬೇಕು. ಯಾವಾಗ್ಲೂ ಗಂಡ್ಮಕ್ಳು ಮಾತ್ರ ಹೆತ್ತವರಿಗೆ ಆಸರೆ ಆಗ್ತಾರೆ ಅನ್ನೋ ಸಮಾಜದ ತಪ್ಪು ಕಲ್ಪನೆಯನ್ನ ಈ ರೀತಿ ದೂರ ಮಾಡ್ಬೇಕು. ಹಾಗೆ ನಿಮ್ ಗಾರ್ಮೆಂಟ್ಸ್ ಓನರ್ ನಿರಂಜನ್ ಸರ್ ನಮ್ಮ ಕಾಲೇಜಿನ ಡೈರೆಕ್ಟರ್ಗಳಲ್ಲಿ ಒಬ್ರು, ಬಹಳ ಒಳ್ಳೆಯವರು ಅಂತ ಹೇಳ್ತಾಳೆ ನಿವೇದನ. ನಾಲ್ಕು ಜನ ಹುಡುಗಿಯರು ತಮ್ಮ ತಮ್ಮ ಪರಿಚಯ ಹೇಳ್ಕೊಂಡ ನಂತರ ಒಟ್ಟಾಗಿ ಸೌರಭ್ನ ಕಡೆ ನೋಡ್ತಾರೆ ಎಲ್ರು. ಅವರ ನೋಟವನ್ನ ಅರ್ಥೈಸ್ಕೊಂಡ ಸೌರಭ್, ನಾನು ದುಡಿಲೇಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಅಪ್ಪನ ಆಸ್ತಿ ದಂಡಿಯಾಗಿದೆ, ಹೊಲ ಗದ್ದೆ ತೋಟ ಎಲ್ಲಾನು ಇದೆ. ಆದ್ರೆ ಅಲ್ಲಿಯೇ ಇದ್ರೆ ಮದ್ವೆ ಆಗುವಂತ ಫೋರ್ಸ್ ಮಾಡ್ತಾರೆ, ಅದಕ್ಕೆ ಇಲ್ಲಿಗೆ ಬಂದೆ ಅಷ್ಟೇ ಎಂದು ತನ್ನ ಬಗ್ಗೆ ಹೇಳ್ಕೊಂಡು ಮತ್ತೆರಡು ದೋಸೆ ಕೇಳಿ ಪಡೆದು ಹೊಟ್ಟೆ ತುಂಬ ತಿಂದ ಸೌರಭ್, ಇನ್ನು ರಾತ್ರಿಗೆ ಅಡ್ಗೆ ಮಾಡೋದು ತಪ್ತು, thank you madam ಎಂದು ಅಲ್ಲಿಂದ ಎದ್ ಹೋದ್ರೆ, ಹಸ್ತು ಬಂದವರಿಗೆ ಕೇಳದೆಯೇ ಹೊಟ್ಟೆ ತುಂಬಿಸಿದ ನಿವೇದನಾಳಿಗೆ ಧನ್ಯವಾದ ಹೇಳಿ ತಮ್ಮ ಮನೆಗೆ ಹೋಗ್ತಾರೆ ಸೌಜನ್ಯ ಮತ್ತೆ ಅವಳ ಗೆಳತಿಯರು. ಅವರೆಲ್ಲರೂ ಹೋದ ನಂತರ ಮನೆ ಕೆಲ್ಸದ ಕಡೆಗೆ ಗಮನ ಕೊಟ್ಟು ನಾಳಿನ ತರಗತಿಯ ನೋಟ್ಸ್ ಬರೆಯೋಕೆ ಕೂರ್ತಾಳೆ ನಿವೇದನ. ಇತ್ತ ರಾತ್ರಿ 9ರ ಹೊತ್ತಿಗೆ ಕರೆ ಮಾಡಿದ್ದ ತನ್ನ ತಾಯಿಯೊಂದಿಗೆ ಮಾತಾಡ್ತಾ, ಅಮ್ಮ ಇಷ್ಟು ವರ್ಷವೇ ಕಾದಿದ್ದೀರಿ, ಇನ್ನೊಂದು 6-7 ತಿಂಗಳು ಕಾಯೋದಕ್ಕೆ ಆಗೋಲ್ವಾ? ಇಷ್ಟು ವರ್ಷ ನಾನು ಹುಡುಕ್ತಾ ಇದ್ದ ನನ್ನ ಕನಸಿನ ಕನ್ಯೆ ಸಿಕ್ಕಿದಾಳೆ. ಹೌದು ಅಮ್ಮ, ಇಷ್ಟು ವರ್ಷ ನಾನು ಯಾರಿಗಾಗಿ ಮದ್ವೆ ಬೇಡ ಅಂತಿದ್ನೋ ಆ ಹುಡ್ಗಿ ಈಗ ನನ್ನೆದುರು ಬಂದಿದ್ದಾಳೆ ಅಂತ ಹೇಳ್ತಾನೆ ಸೌರಭ್. ಅತ್ಲಿಂದ ಅವನ ತಾಯಿ ವೀಣಾ, ಹಾಗಾದ್ರೆ ನಾನು ಮತ್ತೆ ನಿನ್ನಪ್ಪ ನಾಳೆಯೇ ಬರೋದ ಮಗ, ಹೆಣ್ಣೋಡುವ ಹೆಣ್ಣು ಕೇಳುವ ಶಾಸ್ತ್ರ ಮಾಡೋಣ ಎಂದು ಅವಸರ ಮಾಡ್ತಾರೆ. ಆಗ ಸೌರಭ್, ಅಯ್ಯೋ ಅಮ್ಮ ಹಾಗೆಲ್ಲ ಮಾಡಬೇಡಿ, ನಾನಿನ್ನು ಅವಳಿಗೆ ಏನು ಹೇಳಿಲ್ಲ, ಆ ಹುಡುಗಿಗೆ ನಾನು ಯಾರು ಅಂತಾನೆ ಗೊತ್ತಿಲ್ಲ, ನನ್ನ ನೆನಪು ಸಹ ಇಲ್ಲ. ಮೊದಲು ಅವಳಿಗೆ ನನ್ನ ಪ್ರೀತಿ ಬಗ್ಗೆ ತಿಳಿಸಿ ಅವಳಿಂದ ಒಪ್ಪಿಗೆ ಪಡೆದು ಮತ್ತೆ ನಿಮ್ಮಿಬ್ರನ್ನ ಬರೋಕೆ ಹೇಳ್ತೀನಿ ಆಯ್ತಾ ಎಂದು ಮುಂದೆ ಬಂದವನು ತನ್ನೆದುರು ತೊಳೆದ ಪಾತ್ರೆಗಳನ್ನ ಹಿಡ್ಕೊಂಡು ಬರ್ತಾ ಇದ್ದ ಸೌಜನ್ಯಳನ್ನ ನೋಡದೆಯೇ ಅವಳಿಗೆ ಡಿಕ್ಕಿ ಹೊಡೆದು ಅವಳ ಕೈಲಿದ್ದ ಪಾತ್ರೆಗಳನ್ನ ಕೆಳಗಡೆಗೆ ಬೀಳಿಸ್ತಾನೆ. ಅಯ್ಯೋ, ಎಲ್ಲ ಪಾತ್ರೆಗಳನ್ನ ಈಗಷ್ಟೇ ತೊಳೆದು ತಂದಿದ್ದೆ, ಎಲ್ಲಾನು ಬೀಳಿಸ್ಬಿಟ್ರಲ್ಲ, ನಿಮ್ಗೇನ್ ಕಣ್ ಕಾಣಲ್ವಾ? ನಿಮ್ಮ ಕಣ್ಣು ನೆತ್ತಿ ಮೇಲಿದ್ಯಾ ಎಂದು ಸೌಜನ್ಯ ಜೋರು ಮಾಡ್ತಾಳೆ. ಆಗ ಸೌರಭ್, ಏನಮ್ಮ ಸೌಜನ್ಯ, ನನ್ನಂತ ಚೆನ್ನಾಗಿರೋ ಹುಡುಗರು ಕಂಡ್ರೆ ಹೀಗೆ ಬೇಕು ಬೇಕು ಅಂತಾನೆ ಡ್ಯಾಶ್ ಹೊಡೆಯೋಕೆ ಬರೋದು ಸರಿಯಾ? ಅದು ಅಲ್ಲದೆ ನಿನ್ನದೇ ತಪ್ಪಿದ್ರು ನನ್ನನ್ನ ದೂರ್ತಾ ಇದೀಯಾ ಎಂದು ತನ್ನ ಕುಡಿ ಮೀಸೆ ತಿರುವಿ ತನ್ನ ತಪ್ಪನ್ನ ಅವಳ ಮೇಲೆಯೇ ಹಾಕೋಕೆ ನೋಡ್ತಾನೆ ಸೌರಭ್.
ಅವನ ಮಾತಿಗೆ ಮೂತಿ ಉದ್ದ ಮಾಡಿದ ಸೌಜನ್ಯ, ನಾನೇನು ಬೇಕು ಅಂತ ಡಿಕ್ಕಿ ಹೊಡಿಲಿಲ್ಲ ಇವ್ರೇ, ಬೈ ಮಿಸ್ ಆಗಿದ್ದು ಅಷ್ಟೇ ಅಂತ ಹೇಳ್ತಾಳೆ. ಆಗ ಸೌರಭ್, ಹೋಗ್ಲಿ ಬಿಡು, ಇನ್ನೊಂದ್ಸಲ ಡಿಕ್ಕಿ ಹೊಡೆದ್ಬಿಡು, ಇಲ್ಲ ಅಂದ್ರೆ ನಮ್ಮಿಬ್ರು ತಲೆಯಲ್ಲಿ ಕೊಂಬು ಬರುತ್ತೆ ಅಂತ ತಾನೇ ಮುಂದಾಗಿ ಅವಳ ಹಣೆಗೆ ತನ್ನ ಹಣೆಯಿಂದ ಡಿಕ್ಕಿ ಹೊಡಿತಾನೆ ಸೌರಭ್. ಸೌರಭ್ ಡಿಕ್ಕಿ ಹೊಡೆದ ನಂತರ, ಅಬ್ಬಾ ಏನ್ ಸರ್ ನೀವು ಕಾಲೇಜ್ ಲೆಕ್ಚರರ್ ಆಗಿ ಇದನ್ನೆಲ್ಲ ನಂಬ್ತೀರಾ, ನನ್ನ ಹಣೆ ಹೋಯ್ತು ಎಂದು ತನ್ನ ಹಣೆ ಉಜ್ಜೋ ಸೌಜನ್ಯಾಳಿಗೆ, ಎಲ್ಲಾನು ನಂಬಲ್ಲ ಸೌಜನ್ಯ, ಈ ರೀತಿಯ ಮಾತುಗಳನ್ನ ನಮ್ಗೆ ಅಗತ್ಯ ಇದ್ದಾಗ ಮಾತ್ರವೇ ನಂಬೋದು ಎನ್ನುವ ಸೌರಭ್ನ ಮಾತುಗಳು ಅರ್ಥ ಆಗ್ಲಿಲ್ಲ ಸೌಜನ್ಯಗೆ. ಆಗ ಸೌಜನ್ಯ, ಆದ್ರೂ ನಾವಂತೂ ಈ ರೀತಿಯ ಮೂಢನಂಬಿಕೆಗಳಿಗೆ ಒತ್ತು ಕೊಡಲ್ಲ, ಒಟ್ನಲ್ಲಿ ನಿಮ್ಮಿಂದ ನಾನು ಮತ್ತೊಂದು ಬಾರಿ ಪಾತ್ರೆ ತೊಳೆಯೋ ಹಾಗಾಯ್ತು ಅಂದ್ಕೊಂಡು ಮತ್ತೆ ಎಲ್ಲ ಪಾತ್ರೆಗಳನ್ನ ತೆಗೆದುಕೊಂಡು ಹೋಗ್ತಾಳೆ ಸೌಜನ್ಯ. ಮಾರನೇ ದಿನ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಬೇಗ ಗಾರ್ಮೆಂಟ್ಸ್ ಕಡೆಗೆ ಹೋದ್ರೆ ನಿವೇದನಾ ಮತ್ತೆ ಸೌರಭ್ ಒಂದೇ ಸಮಯಕ್ಕೆ ಕಾಲೇಜಿನ ಕಡೆಗೆ ಹೊರಡ್ತಾರೆ. ಮೇಡಮ್, ಮೊದ್ಲೇ ಈಗ ಪೆಟ್ರೋಲ್ ಬೆಲೆ ಹೆಚ್ಚಾಗಿದೆ, ನಾನು ಕಾರಲ್ಲಿ ನೀವು ಸ್ಕೂಟಿಲಿ ಹೋಗೋ ಬದಲು ಇಬ್ರು ಒಂದೇ ವೆಹಿಕಲ್ ಅಲ್ಲಿ ಹೋಗೋಣ ಬನ್ನಿ, ನಾನೇ ನಿಮ್ಮನ್ನ ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಕರೆಯೋ ಸೌರಭ್ನ ಮಾತಿಗೆ ಒಪ್ಪದ ನಿವೇದನ, ಪರವಾಗಿಲ್ಲ ಸರ್, ನಾನು ನನ್ನ ಸ್ಕೂಟಿಲೇ ಬರ್ತೀನಿ, ನೀವು ನಿಮ್ ಕಾರ್ನಲ್ಲೇ ಬನ್ನಿ ಅಂತ ಹೇಳ್ತಾಳೆ. ಹಾಗೆ ಅವರಿಬ್ರು ಒಂದೇ ಸಮಯಕ್ಕೆ ಕಾಲೇಜಿಗೆ ಬರ್ತಾರೆ. ಒಟ್ಟಿಗೆ ಸ್ಟಾಫ್ ರೂಮ್ ಒಳಗಡೆ ಹೋಗಿ ಇನ್ನೇನು ಇಬ್ರು ತಮ್ಮ ತಮ್ಮ ಕುರ್ಚಿಲಿ ಕೂರ್ಬೇಕು ಅಷ್ಟೊತ್ತಿಗೆ ಗಿರಿಧರ್ನ ಕಡೆಯಿಂದ ಬುಲಾವ್ ಬಂದಿತ್ತು ನಿವೇದನಾಳಿಗೆ. ಅವಳು ಗಿರಿಧರ್ ಕರೀತಾ ಇದ್ದಾನೆ ಅನ್ನೋ ವಿಷಯ ಕೇಳಿಯೇ ಮುಖ ಕಿವುಚಿ ಪ್ರಿನ್ಸಿಪಲ್ ಚೇಂಬರ್ ಕಡೆಗೆ ಹೋದ್ರೆ, ಹಾಯ್ ಸೌರಭ್, ತಿಂಡಿ ಆಯ್ತಾ? ನಾನಿವತ್ತು ನಿಮ್ಗಾಗಿ ಸ್ಪೆಷಲ್ ಆಗಿ ವಾಂಗಿ ಬಾತ್ ಮಾಡ್ಕೊಂಡ್ ಬಂದಿದ್ದೀನಿ, ಒಮ್ಮೆ ಟೇಸ್ಟ್ ನೋಡಿ ಅಂತ ಸೌರಭ್ನೆದುರು ತಿಂಡಿಯ ಡಬ್ಬಿ ಹಿಡಿತಾಳೆ ಸಂಧ್ಯಾ. ಅತ್ತ ಪ್ರಗತಿ ಗಾರ್ಮೆಂಟ್ಸ್ ನಲ್ಲಿ ಜೋರು ಜೋರು ಮಾತುಗಳೊಂದಿಗೆ ಹರಟೆಯೊಂದಿಗೆ ಕೆಲಸ ಮಾಡ್ತಾ ಇದ್ದ ಸೌಜನ್ಯ 11 ಗಂಟೆಯ ಟೀ ಬ್ರೇಕ್ನಲ್ಲಿ ತನ್ನ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದವರೆಲ್ರಿಗೂ ತಾನೇ ಟೀ ತಂದು ಕೊಡ್ತಾ ಎಲ್ರೊಂದಿಗೆ ನಗ್ತಾ ಮಾತಾಡ್ತಾ ತನ್ನ ಎದುರು ಬರ್ತಾ ಇದ್ದ ನಿರಂಜನ್ನ ನೋಡದೆಯೇ 6 ಲೋಟ ಟೀಯನ್ನ ನಿರಂಜನ್ ಎದೆಯ ಭಾಗದ ಶರ್ಟ್ಗೆ ಕುಡ್ಸಿ ಬಿಟ್ಟಿದ್ಲು. ಅಷ್ಟು ಬಿಸಿಯಾದ ಟೀ ತನ್ನ ಮೈ ಮೇಲೆ ಬಿದ್ರೂ ಸ್ವಲ್ಪವೂ ಹಾ ಹೂ ಅನ್ನದ ನಿರಂಜನ್ ಕೋಪದಿಂದ ಸೌಜನ್ಯಳನ್ನ ನೋಡಿದ್ರೆ ಅವನು ಬಾಯಿ ತೆರೆಯೋ ಮುನ್ನವೇ ಹ್ಞೂ ಅಂತ ಅಳೋಕೆ ಶುರು ಮಾಡ್ತಾಳೆ ಸೌಜನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿಗಳನ್ನ ಕೇಳಿ.